ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವಿವತ್ತೊಂದು ಹೊಸ ವ್ಲಾಗ್ನ ಶುರು ಮಾಡ್ತಾ ಇದ್ದೀವಿ. ಸೊ ನೀವೇನೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇದನ್ನ ವ್ಲಾಗ್ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಒಂದು ಕ್ಲಾರಿಟಿ ಅಂತ ಹೇಳ್ಬೋದಲ್ವ ನವೀನ್?
ಹೌದು,
ಸೊ ಕಮೆಂಟ್ಸ್ ಬಂದಿತ್ತು. ಈಗ ಮನೆ ನಮ್ಮದು ಕನ್ಸ್ಟ್ರಕ್ಷನ್ ಆಗಿದ್ದೇ ಆಗಿದ್ದು ಕಮೆಂಟ್ಸ್ ಬಂದು ತುಂಬ ಪಾಸಿಟಿವ್ ವಿಷಯಸ್ ಬಂತು. ಜೊತೆಗೆ ಇದನ್ನ ನೆಗೆಟಿವ್ ಕಮೆಂಟ್ ಅಂತ ಹೇಳೋದಕ್ಕಾಗಲ್ಲ, ಅವ್ರ ಒಪಿನಿಯನ್ ಅಂತ ಹೇಳ್ಬೋದು. ಸೊ ಯಾವ ವಿಷಯವಾಗಿ ಮಾತಾಡ್ತಾ ಇದ್ದೀನಿ ಏನು ಅಂತ ಹೇಳ್ತಾ ಹೋಗ್ತೀನಿ. ಸೊ ನಾವೊಂದು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ಮಾಡಿದ್ವಿ. ಯಾರ್ದು ನವೀನದು?
ಸತೀಶ್ ಹಿರೇಗೌಡರು ಅವ್ರದ್ದು.
ಅವ್ರ ವಾಯ್ಸಲ್ಲಿ ಪ್ರತಿಯೊಬ್ಬ middle class ವ್ಯಕ್ತಿಗೆ ಮನೆ ಅನ್ನೋದು ಹಾ ಸಖತ್ತು ಇನ್ಸ್ಪೈರ್ ಆಗಿದೆ.
ಅಂದರೆ ಮನೆ ಬಗ್ಗೆ ಮನದಾಳದ ಮಾತು.
ನಾನಂತೂ ಕಾಯ್ತಾ ಇದ್ದೆ ಮನೆ ಯಾವಾಗ ಕಂಪ್ಲೀಟ್ ಆಗುತ್ತೋ, ಅವರು ಅವ್ರದ್ದು ಒಂದು ವಾಯ್ಸಿಗೆ ನಾವು ಯಾವಾಗ ವಿಡಿಯೋ ಮಾಡ್ತೀವಿ ಅಂತ. ಟು ಬಿ ಹಾನೆಸ್ಟ್ ನಾನು
ಆಮೇಲೆ ಇನ್ನೂ ತುಂಬ ಜನ ಹೇಳಿದ್ರು ನಿಮ್ಮದೇ ವಾಯ್ಸಲ್ಲಿ ಏನಾದರೂ ಮಾಡ್ಬೋದಿತ್ತು ಅಂತ ಹೇಳಿದ್ರು.
ಬಟ್ ನನಗೆ ಅವ್ರು ಹೇಳಿದಕ್ಕಿಂತ ನಾವು ಇನ್ನೊಂದೇನೋ ಕ್ರಿಯೇಟ್ ಮಾಡ್ತೀವಿ ಅಂತ ಅನ್ನಿಸ್ಲೇ ಇಲ್ಲ.
ಅವರು
ಅಷ್ಟು ಮೋಟಿವೇಟ್ ಆಗಿತ್ತು, ಅಷ್ಟು ಇನ್ಸ್ಪೈರ್ ಆಗಿತ್ತು.
ಅಷ್ಟು ಚೆನ್ನಾಗಿತ್ತು ಅದು. ಆ ಪದ ಜೋಡಣೆಗಳಿತ್ತಲ್ಲ ಪ್ರತಿಯೊಂದು ತುಂಬ ಚೆನ್ನಾಗಿತ್ತು.
ಆಸಮ್. ಆ್ಯಕ್ಚುಲಿ ನಾವು ಫ್ಯಾನ್ ಆಯ್ತಾ, ಸತೀಶ್ ಹಿರೇಗೌಡ್ರಿಗೆ ಫ್ಯಾನ್ ನಾವು. ಅವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಒಂದು ಆ ಮನೆಯದು ಒಂದು ವಿಡಿಯೋ ಇದೆಯಲ್ಲ, ಅದಕ್ಕೆ ನಾವು ವಿಡಿಯೋ ಮಾಡಿದ್ವಿ. ಅಂದರೆ ಅವ್ರ ವಾಯ್ಸಿಗೆ ನಾವು ವಿಡಿಯೋ ಮಾಡಿದ್ವಿ.
ಏನು ಗೊತ್ತಾ, ಸಮಾಜಕ್ಕೆ ಅವ್ರಿಗೆ ಏನೋ ಒಂದು ಒಳ್ಳೆಯದನ್ನು ಹೇಳ್ತಿದ್ದಾರೆ ಅಂದಾಗ ಅದನ್ನು ಅದು ಯಾರಾದರೂ ಆಗಿರ್ಬೋದು, ಅವ್ರನ್ನ ನಾವು ಫಾಲೋ ಮಾಡೋದ್ರಿಂದ ತಪ್ಪಿಲ್ಲ.
ಅದು ಯಾರಾದರೂ ಆಗಿರ್ಬೋದು, ನಾವು ಅದನ್ನ ತಪ್ಪಿಲ್ಲ, ನಾವು ಅವ್ರ ಫಾಲೋವರ್.
ಹ್ಞೂ
ಮತ್ತೆ ಅವ್ರದ್ದು ಒಂದು ಎರಡು ಮೂರು ವಿಡಿಯೋ ನೋಡಿದ್ದೀನಿ ನಾನು. ಆ್ಯಕ್ಚುಲಿ ನನ್ನ ಲೈಫ್ಗೆ ನನ್ನ ಲೈಫಲ್ಲೂ ಕೂಡ ಆ ಮೂರು ವಿಡಿಯೋನ ನಾನು ಮಾಡಬೇಕು ಅಂತ ಡಿಸೈಡ್ ಆದೆ. ಒಂದು ಮನೆ ವಿಡಿಯೋ, ಇನ್ನೊಂದು ಮನೆಗೆ ಏನಾದರೂ middle class ವ್ಯಕ್ತಿಗಳ ಮನೆಗೆ ಏನಾದರೂ ವಸ್ತು ತಂದಾಗ ಬಹಳನೇ ಖುಷಿ ಪಡ್ತೀವಿ ಅಂತ ಒಂದು ವಿಡಿಯೋ ಮಾಡಿದ್ದಾರೆ. ಅದನ್ನು ಕೂಡ ನಾನು ಮಾಡಿದೆ. ಇನ್ನೊಂದು ವಿಡಿಯೋ ಇದೆ, ಆದಷ್ಟು ಬೇಗ ನಮ್ಮ ಲೈಫಲ್ಲಿ ಅದು ಈಡೇರುತ್ತೆ ಅಂತ ಅನ್ಕೊಂಡಿದ್ದೀವಿ. ಅದು ಒಂದು ವಿಡಿಯೋ ಮಾಡಬೇಕು ನಾನು. ಅದು ಮಾಡಿದಾಗ ಕೆಲವ್ರು ಏನು ಅನ್ಕೊಂಡ್ರು ಅದು ನಮ್ಮದೇ ಓನ್ ವಾಯ್ಸ್ ಅಂತ ಅನ್ಕೊಂಡ್ರು. ಖಂಡಿತವಾಗ್ಲೂ ಇಲ್ಲ, ಅದು ಸತೀಶ್ ಹಿರೇಗೌಡ್ರದ್ದು. ಆ್ಯಂಡ್ that ಆ ಮನದಾಳದ ಮಾತು, ಅದು ಕ್ರೆಡಿಟ್ ಗೋಸ್ ಟು ಹಿಮ್ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮಾತಾಡಿದ್ದಾರೆ. ಆ್ಯಂಡ್ ಇನ್ನು ಆ್ಯಕ್ಚುಲಾಗಿ ನಾನು ಇವತ್ತು ಮಾತಾಡಬೇಕು, ಕ್ಲಾರಿಟಿ ಕೊಡಬೇಕು ಅಂತ ಅನ್ಕೊಂಡಿದ್ದು. ಕೆಲವರು ಮಾತಾಡಿದ್ರು, ಅದರಲ್ಲಿ ಪ್ರತಿಯೊಬ್ಬ middle class ವ್ಯಕ್ತಿಗೂ ಅಂತ ಬರುತ್ತೆ. ಎರಡು ವಿಡಿಯೋದಲ್ಲೂ middle class ವ್ಯಕ್ತಿ ಅಂತ ಬರುತ್ತೆ. ನೀವು middle class ಅಲ್ವಲ್ಲ, ನೀವು middle class ಆಗಿದ್ರೆ ಎಂಬತ್ತೈದು ತೊಂಬತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟುತ್ತಾ ಇರಲಿಲ್ಲ, ಹಾಗೆ ಹೀಗೆ ನೀವು ಹೆಂಗೆ middle class ಅಂತ ಹೇಳ್ಕೊಂತೀರಾ ಅಂತ. ಸೊ ಅದ್ರ ಬಗ್ಗೆ ಕ್ಲಾರಿಟಿ ಕೊಡಬೇಕು ಅಂತ. ಫ್ರೆಂಡ್ಸ್, ಹೈ ಕ್ಲಾಸ್ ಅಂತ ಅಂದರೆ ಯಾರು? ಅವ್ರಿಗೆ ಇಷ್ಟು ದೊಡ್ಡ ಮನೆ ಓಕೆ ಕಟ್ಕೊಂಡಿರ್ತಾರೆ, ಯಾವುದೇ ಥರ ಇ ಎಮ್ ಐ ಇಲ್ಲದೆ, ಯಾವುದೇ ಥರ ಸಾಲ ಇಲ್ಲದೆ, ಯಾವುದೇ ಥರ ಸ್ಟ್ರಗಲ್ ಇಲ್ಲದೆ, ಫುಲ್ ಲೈಫ್ ಸೆಟಲ್ಡ್. ನಾನೊಂದು ಮನೆ ಕಟ್ಕೊಂಡಿದ್ದೀನಿ, ಆರಾಮಾಗಿದ್ದೀನಿ, ಓಡಾಡೋಕೆ ಅದು ಇದು ಕಾರ್ ಇದೆ, ನಂಗೆ ಯಾವುದೇ ಥರ ಕಮಿಟ್ಮೆಂಟ್ಸು, ತಲೆನೋವು ಏನೂ ಇಲ್ಲ ಅಂದರೆ ಅವ್ರನ್ನ ಹೈ ಕ್ಲಾಸ್ ಅನ್ಬೋದು. ನಾವು ಮಿಡಲ್ ಕ್ಲಾಸನ್ನೇ. ಯಾಕೆ ಹೇಳಿ, ನಮಗೆ ತಿಂಗಳಾದರೆ ಇ ಎಮ್ ಐ ಕಟ್ಟಬೇಕು, ತಿಂಗಳಾದರೆ ಒಂದಷ್ಟು ಸಾಲ ಕಟ್ಟಬೇಕು, ಇನ್ನೊಂದೇನೋ ಕಮಿಟ್ಮೆಂಟ್ಸ್ ಇರುತ್ತೆ. ಒಂದು ಒಂದು ಡೀಸೆಲ್ ಹಾಕ್ಸ್ಬೇಕು, ಒಂದು ಪೆಟ್ರೋಲ್ ಹಾಕ್ಸ್ಬೇಕು ಅಂದ್ರೆ ಸಾವಿರ ಸಲ ಯೋಚನೆ ಮಾಡ್ತೀವಿ ಎಲ್ಲಾದ್ರೂ. ಹೌದಲ್ವಾ ನವೀನ್? ಎಲ್ಲಾದ್ರೂ ಒಂದು ಲಾಂಗ್ ಡ್ರೈವ್ ಹೋಗ್ಬೇಕು ಅಂತಂದ್ರೆ, ಓ ಇಷ್ಟು ಡೀಸ್ ಕಾರ್ ಇದ್ದಿದ್ ಮಾತ್ರಕ್ಕೆ ಅದಕ್ಕೆ ಡೀಸೆಲ್ ಏನು ಹಾಗೆ ಬಂದ್ಬಿಡಲ್ಲ, ಓ ಇದಕ್ಕಿಷ್ಟು ಡೀಸೆಲ್ ಬೇಕಾಗುತ್ತೆ ಅಂತ ಯೋಚನೆ ಮಾಡ್ತೀವಿ.
ಖಂಡಿತ
ಈ ತರ ಏನು ಯೋಚನೆ ಮಾಡದೆ ಹೋಗ್ ಮಾಡದೆ ನಾವು ಪ್ರತಿಯೊಂದನ್ನು ಈಸಿಯಾಗಿ ಮಾಡ್ಕೊಂತೀವಿ ಅಂತಂದ್ರೆ ನಾವು ಹೈ ಕ್ಲಾಸ್ ಅಂತ ಹೇಳ್ಬೋದು. ನಾವು ಸ್ಟಿಲ್ ನಾನು ಹೇಳ್ತೀನಲ್ಲ, ಮನೆ ಕಟ್ಟಿದ ತಕ್ಷಣ ನಾನು middle class ಅಲ್ಲ ಅಂತ ಹೇಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ಯಾವಾಗ ನಾವು ಈ ಮನೆ ಸಾಲ ತೀರಿಸ್ತೀವಿ ಅವತ್ತು ಹೈ ಕ್ಲಾಸ್ ಆಗ್ಬೋದು.
ಹೌದು, ಒಂದು ಮನೆ ಒಂದೇನೋ ಒಂದು ಒಂದು ಇಷ್ಟು ಕೋಟಿ ರೂಪಾಯಿ ಮನೆ, ಇದಕ್ಕೆ ಯಾವುದೇ ಥರ ಸಾಲ ಇಲ್ಲ, ನಮ್ಗೆ ಯಾವುದೇ ಥರ ಟೆನ್ಷನ್ ಇಲ್ಲ ಅಂದಾಗ ನಾವು ಹೈ ಕ್ಲಾಸ್ ಅಂತ ಅನ್ಕೋಬೋದೇನೋ. ಬಟ್ ಇವಾಗ ಖಂಡಿತವಾಗ್ಲೂ ಇಲ್ಲ, ನಾವು middle class. ಪ್ರತಿ ತಿಂಗಳು ಇ ಎಮ್ ಐ ಕಟ್ಟಬೇಕು, ಪ್ರತಿ ತಿಂಗಳು ಹತ್ತನೇ ತಾರೀಕು ಇ ಎಮ್ ಐ ಬರುತ್ತೆ ನಮ್ಮದು, ಹತ್ತನೇ ತಾರೀಕು ಇ ಎಮ್ ಐ ಕಟ್ಟಬೇಕು. ಅದನ್ನ ಜೋಡಿಸ್ಕೊಳ್ಳೋಕೆ ಯಾವ ಥರ ಯೋಚನೆ ಮಾಡ್ತೀವಿ ಅಂದರೆ, ನಾನು middle class ಅಂತ ಹೇಳೋದಕ್ಕೆ ಎಕ್ಸಾಂಪಲ್ ಕೊಡ್ತಿರೋದಿದು. ಯಾವ ಯಾವಾಗಲೂ ಯಾವ ಥರ ಯೋಚನೆ ಮಾಡ್ತೀವಿ ಅಂದರೆ, ಒಂದು ತಿಂಗಳು ಇ ಎಮ್ ಐನ ಮುಂಚಿತವಾಗಿ ನಾವು ಅರೇಂಜ್ ಮಾಡಿ ಇಟ್ಕೋಬೇಕು ಅಂತ ಯೋಚನೆ ಮಾಡೋರು ನಾವು. ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಲಕ್ಷ ಲಕ್ಷ ಇರಲ್ಲ, ಇಷ್ಟು ಇ ಎಮ್ ಐ ಇದೆ ಅಂದರೆ ಒಂದು ತಿಂಗಳು ಇ ಎಮ್ ಐ ಎಕ್ಸ್ಟ್ರಾನ ನಾವು ಯಾವಾಗಲೂ ಮುಂದಾಲೋಚನೆ ಅದು ಎಕ್ಸ್ಟ್ರಾ ಇಟ್ಕೊಂಡಿರಬೇಕು ಅಂತ ಇಟ್ಕೋಬೇಕು ಅಂತ ಯೋಚನೆ ಮಾಡ್ತೀವಿ ಅಂದರೆ ನೀವು ಯೋಚನೆ ಮಾಡಿ ನಾವು ಯಾವ ಸಿಚುಯೇಷನಲ್ಲಿ ಇರ್ತೀವಿ ಅಂತ.
ಬ್ಯಾಕಪ್ ಇಟ್ಕೊಬೇಕು.
ಯಾಕಂದರೆ ಬರೋ ಸಂಬಳ ಅಲ್ಲಲ್ಲಲ್ಲೇ ಅಡ್ಜಸ್ಟ್ ಆಗಿರುತ್ತೆ, ಬರೋ ಅಂತ ಆದಾಯ
ಯಾರು ಏನು ಗೊತ್ತಾ, ಇವತ್ತು ನಾವೇ ಅಂತಲ್ಲ, ಪ್ರತಿಯೊಬ್ಬರು ಏನು ಸಂಬಳ ತಗೋತಾರೆ ಅದಕ್ಕಿಂತ ಜಾಸ್ತಿನೇ ಕಮಿಟ್ಮೆಂಟ್ ಇರುತ್ತೆ.
ಕಮಿಟ್ಮೆಂಟ್ ಇರುತ್ತೆ, ಅದು ನಿಜ. ನಮಗೆ ಈಗ ನಾನು ಐವತ್ತು ಸಾವಿರ ಸಂಬಳ ಅಂತ ಅಂದರೆ ಅದಕ್ಕಿಂತ ಜಾಸ್ತಿ ಕಮಿಟ್ಮೆಂಟ್ ಇರುತ್ತೆ ನಂದು.
ಹ್ಞೂ
ಸೊ ನಮ್ಮಿಬ್ಬರಿಂದ ಒಂದು ಲಕ್ಷ ಆದಾಯ ಇದೆ ಅಂದರೆ ಅದು ಅದಕ್ಕಿಂತ ಜಾಸ್ತಿ ಕಮಿಟ್ಮೆಂಟ್, ಅದು middle class ಅವರು.
ನಾವು ನಾವೇ ಅಂತಲ್ಲ, ಸಮಾಜನೇ ಹಾಗೆ, ಏನು ದುಡಿತಾರೆ ಅದಕ್ಕಿಂತ ಜಾಸ್ತಿನೇ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ. ಯಾಕೆಂದರೆ ನಾವು ನೋಡ್ತಾ ಇರ್ತೀವಿ, ಅಕ್ಕಪಕ್ಕ ಆಗ್ಬೋದು, ಸ್ನೇಹಿತರಾಗ್ಬೋದು, ಫ್ರೆಂಡ್ಸು ನೋಡ್ತಾ ಇರ್ತೀವಲ್ಲ, ಬರೋ ಸಂಪಾದನೆಗಿಂತ ಜಾಸ್ತಿ ಕಮಿಟ್ಮೆಂಟ್ಸೇ ಇರುತ್ತೆ. ಸೊ ಅದು ಅಯ್ಯ ಅದೇನಾಗ್ಬಿಡುತ್ತೆ, ಇವತ್ತಿನ ದಿನನಿತ್ಯ ಖರ್ಚುಗಳು ಹಂಗೆ ಮಾಡ್ಬಿಡುತ್ತೆ ಮನುಷ್ಯನ.
ಅದ್ರಲ್ಲೂ ಅದ್ರಲ್ಲೂ ಹ್ಮ್ ಅದ್ರಲ್ಲೂ ನಮ್ಮಂತ middle class ಅವರೇ ಈ ತರ ನಮ್ಮ ಆದಾಯಕ್ಕಿಂತ ಜಾಸ್ತಿ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತೀವಿ ಅಲ್ವಾ?
ಹ್ಞೂ ಹ್ಞೂ ಹೌದು.
ಸೊ ನಮ್ಮಲ್ಲಿ ಏನು ಬ್ಯಾಂಕ್ ಬ್ಯಾಲೆನ್ಸ್ ಯಾವಾಗಲೂ ಇರುತ್ತಪ್ಪ ಅನ್ನೋ ಥರ ಇರಲ್ಲ. ಸೊ ನಾನು ನೆನ್ನೆನೂ ಕೂಡ ಮಾತಾಡ್ತಾ ಇದ್ದೆ ನವೀನ್, ಅಂದರೆ ಗಂಡ ಹೆಂಡತಿ ನಾವು ಡಿಸ್ಕಷನ್ ಮಾಡ್ಕೊತೀವಿ, ನವೀನ್ ನಮ್ದು ಇ ಎಮ್ ಐ ಬರುತ್ತೆ ಹತ್ತನೇ ತಾರೀಕು ಅಂದರೆ ಅದ್ರ ಮುಂದಿನ ತಿಂಗಳು ಇ ಎಮ್ ಐಗೆ ಅಡ್ವಾನ್ಸ್ ಆಗಿ ನಾವು ಅರೇಂಜ್ ಮಾಡಿ ಇಟ್ಕೊಬೇಕು. ಸೊ ಸಾಲ ತಗೊಂಡಿದ್ದೀವಿ, ಮನೆ ಕಟ್ ಕಟ್ಟೋದು ದೊಡ್ಡ ವಿಷಯ ಅಲ್ಲ, ಆ ಸಾಲನ ತೀರ್ಸೋದು ಕೂಡ ಅಷ್ಟೇ ದೊಡ್ಡ ರೆಸ್ಪಾನ್ಸಿಬಿಲಿಟಿ. ಸೊ ಈ ಥರ ಕುತ್ಕೊಂಡು ನಾವು ಡಿಸ್ಕಷನ್ ಮಾಡ್ತೀವಿ ಅಂತಂದರೆ ನಾವು ಎಲ್ಲಿ ಹೈ ಕ್ಲಾಸ್ ಆಗೋದಕ್ಕೆ ಸಾಧ್ಯ ಆಗುತ್ತೆ? ಸೊ ಆ ಕಮೆಂಟು ಸುಮಾರು ಜನ ಮಾಡಿದ್ರು, ನೀವ್ ಹೆಂಗ್ middle class ಆಗ್ಬಿಡ್ತೀರಾ, ಇಷ್ಟು ದೊಡ್ಡ ಮನೆ ಕಟ್ಟಿದ್ದೀರಾ, ಒಂದು ಸೋಫಾ ತಗೊಂಬಂದಾಗ ಒಂದು ರೀಲ್ಸ್ ಮಾಡಿದ್ವಿ.
ಹ್ಞೂ ಸೊ ನಮ್ದೇನು ಗೊತ್ತಾ, ನಾವು ಅದು ಏನೇ ಕಷ್ಟ ಬರಲಿ ನಾವು ಫೇಸ್ ಮಾಡ್ತೀವಿ. ಆ, ನಾವು middle class ಜನ ಹೈ ಕ್ಲಾಸ್ ಥರ ಯಾಕೆ ಆಗಬಾರ್ದು?
ತಪ್ಪಲ್ಲ.
ತಪ್ಪಲ್ಲ, ಬಡವಾಗಿ ಹುಟ್ಟೋದು ತಪ್ಪು, ಬಡವನಾಗಿ ಸಾಯೋದು ತಪ್ಪು ಅಲ್ಲ, ಸಾರಿ, ಬಡವನಾಗಿ ಹುಟ್ಟೋದು ತಪ್ಪಲ್ಲ, ಆದರೆ ಬಡವನಾಗಿ ಸತ್ತರೆ ಅದು ನಮ್ಮದೇ ತಪ್ಪು.
ಹಾ ಹ್ಮ್ ಹ್ಮ್
ಸೊ ಇದೆ ನಮಗೆ ಮನುಷ್ಯನಿಗೆ ಭಗವಂತ ಬುದ್ಧಿ ಕೊಟ್ಟಿದ್ದಾನೆ, ದುಡಿಯೋ ಶಕ್ತಿ ಕೊಟ್ಟಿರ್ತಾನೆ, ದುಡಿಬೇಕು. ಇವತ್ತು middle class ಇದೆ, ಈಗ ಯಾರು ಏಕಾಏಕಿ ಶ್ರೀಮಂತರುಗಳಾಗ್ಬಿಟ್ರಲ್ಲ. ಯಾರಾದರೂ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗಿರ್ತಾರೆ, ಒಂದು ಎತ್ತರದ ಸ್ಥಾನದಲ್ಲಿರ್ತಾರೆ ಅಂದರೆ ಅವರು ಪಟ್ಟಂಥ ಕಷ್ಟ ಅವ್ರನ್ನ ತಗೊಂಡಾಗ ಆ ಸ್ಥಾನಕ್ಕೆ ಬಿಟ್ಟಿರ್ತದೆ. ಯಾರೂ ರಾತ್ರೋರಾತ್ರಿ ಶ್ರೀಮಂತರಾಗಲ್ಲ. ಸೊ ನಾವು ಏ ಬೇಡಪ್ಪ, ನಾವು ಯಾಕೆ ನಮಗೆ ಯಾಕೆ ಅಷ್ಟೊಂದು ಕಮಿಟ್ಮೆಂಟ್ ಯಾಕೆ, ನಾವು ಚಿಕ್ಕದಾಗೆ ಮಾಡ್ಕೊಳ್ಳೋಣ, ಹ್ಞೂ ಹಂಗಲ್ಲ.
ಮಾಡಬೇಕು. ನಾವು ಏನಾದರೂ ಸಾಧನೆ, ಭೂಮಿ ಮೇಲೆ ಬಂದಿದ್ದೀವಿ, ಏನಾದರೂ ಮಾಡಬೇಕು. ಆಸೆ ಪಟ್ಟಿದ್ದನ್ನು ಈಡೇರಿಸ್ಕೋಬೇಕು.
ಈಡೇರಿಸ್ಕೊಳ್ಳೋ ಪ್ರಯತ್ನ ಮಾಡಬೇಕು.
ಈಗ ಮಾವಿನಕಾಯಿ ಮರದಲ್ಲಿ ನೇತಾಡ್ತಾ ಇರ್ತದೆ, ಬೀಳು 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 ಅಂದರೆ ಬೀಳುತ್ತಾ ಇಲ್ಲ, ಕಲ್ಲು ತಗೊಂಡು ಹೊಡಿಬೇಕು, ಅಲ್ಲಿ ಅದು ಒಂದು ಶ್ರಮನೇ, ಪ್ರಯತ್ನ ಪಡಬೇಕು.
ಪ್ರಯತ್ನ. ಹ್ಮ್
ಸೊ ಹಂಗಾಗಿ ನಾವು ಕಷ್ಟಪಡಬೇಕು, ಸುಖ ಪಡಬೇಕು ಅಂದರೆ ಕಷ್ಟಪಡಲೇಬೇಕು, ಪಡೋಣ.
ಅದೇ ನಾನು ಹೇಳೋದು, ಯಾಕೆ middle class ವ್ಯಕ್ತಿ ಕೈಲಿ ಏನಕ್ಕೆ ಒಂದು ದೊಡ್ಡದೇನೋ ಮಾಡೋದಕ್ಕಾಗಲ್ಲ ಅಂತ ಯಾಕೆ ಅನ್ಕೋತೀರಾ? ಎಷ್ಟೊಂದು ಜನದ ಕಮೆಂಟ್ಸ್ ಅಲ್ಲಿ ನನ್ಗೆ ಅದೇ ಅರ್ಥ ಆಗಿದ್ದು, ಮನಸ್ಥಿತಿ ಹಂಗೆ ಇದೆ. ನಾವು middle class ಅವರು ಒಂದಿಷ್ಟು ಅಗಲ ಮನೆನೇ ಕಟ್ಕೊಬೇಕು, ಅಥವಾ ಇಷ್ಟು ಯಾಕೆ ನಾವು ಇನ್ನೂ ಬೆಳೆಯೋದಕ್ಕೆ ಯಾಕೆ ಪ್ರಯತ್ನ ಪಡಬಾರ್ದು ಅಂತ. ಸೊ ದೊಡ್ಡ ಮನೆ ಕಟ್ಟಿದ ತಕ್ಷಣ ಹೈ ಕ್ಲಾಸ್ ಏನು ಆಗ್ಬಿಡಲ್ಲ. ಅದರಿಂದ ಹೇಳದ್ನಲ್ಲ, ಇ ಎಮ್ I ಕಟ್ಟಬೇಕು, ಸಾಲ ತೀರ್ಸ್ಬೇಕು, ಮನೆ ಜವಾಬ್ದಾರಿ, ಅದು ಇದು ಎಲ್ಲ ಇರುತ್ತೆ. ಅದ್ರ ಜೊತೆ ಗುದ್ದಾಡ್ಕೊಂಡು ಹೋರಾಡ್ಕೊಂಡು ಒಂದು ದಿನ ಹೈ ಕ್ಲಾಸ್ ಆಗ್ ಆಗ್ತೀವಿ ಅನ್ನೋ ನಂಬಿಕೆ ಇಟ್ಕೊಬೇಕು ಅಷ್ಟೇ. ಸೊ ಆ ವಿಡಿಯೋಲಿ ಸುಮಾರು ಎರಡು ವಿಡಿಯೋದಲ್ಲೂ ಎರಡು ರೀಲ್ಸ್ ಹೇಳಿದ್ನಲ್ಲ, ಅದರಲ್ಲೂ middle class middle class ಅಂತ ಬರುತ್ತೆ. ಅದ್ರ ಬಗ್ಗೆ
ಏನಪ್ಪ ಅಂದರೆ ನಾವು ಯಾವಾಗಲೂ ಸೇಫ್ ಝೋನಲ್ಲಿ ಇರೋಕ್ಕೆ ಟ್ರೈ ಮಾಡಲ್ಲ.
ಹ್ಮ್
ಏನು ಗೊತ್ತಾ, ನಾವು ಒಂದನ್ನೇ ಮಾಡ್ತಾ ಇರಲ್ಲ, ಏನೋ ಒಂದು ಮಾಡಬೇಕು, ಏನೋ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂದ್ಬಿಟ್ಟು ಪ್ರತಿ ಕ್ಷಣ ನಾವು ಕುತ್ಕೊಂಡು ಕಾಲಹರಣ ಮಾಡಿ ಟೈಮ್ ವೇಸ್ಟ್ ಮಾಡಬಾರ್ದು, ಏನಾದರೂ ಮಾಡಬೇಕು ಅಂದ್ಬಿಟ್ಟು. ಈಗ ಏನು ಗೊತ್ತಾ, ನಾವು ನಾಲ್ಕು ಜನಕ್ಕೆ ಸ್ಫೂರ್ತಿ ಆಗಬೇಕು. ಆ ಥರ ನಾವು ಪ್ರತಿ ಕ್ಷಣ, ಈಗ ನಾನು ಸುಮ್ಮನೆ ಕೂತಿದ್ರೆ ನನ್ನ ಹೆಂಡತಿ ಹೇಳ್ತಾ ಇರ್ತಾರೆ, ನವೀನ್ ಇಲ್ಲ ಏನಾದರೂ ಮಾಡು ಮಾಡು ಮಾಡು, ಏನಾದರೂ ಮಾಡು, ಏನಾದರೂ ಯೋಚನೆ ಮಾಡು, ನಿನ್ನ ಕೈಲಿ ಆಗುತ್ತೆ. ಇವತ್ತು ನಾನು ಏನಾದರೂ ಒಂದು ಏನು ದೊಡ್ಡ ಸಾಧನೆ ಅಲ್ಲ, ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀವಿ ಅಂದರೆ ನನ್ನ ಹೆಂಡತಿ ಬ್ಯಾಕ್ ಬೋನ್ ಆಗಿ ಪುಷ್ ಮಾಡಿ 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 ಮಾಡು ನವೀನ್, ನಿನ್ನ ಕೈಲಿ ಆಗುತ್ತೆ. ಯಾ ಏನಾದರೂ ಒಬ್ಬ ವ್ಯಕ್ತಿಯಿಂದ ಅದು ಆಗುತ್ತೆ ಅಂದರೆ ಅದು ಎಲ್ಲರಿಂದನೂ ಸಾಧ್ಯ
ಅಲ್ವಾ? ಗಾಂಧೀಜಿ, ಮಹಾತ್ಮ ಗಾಂಧೀಜಿ ಒಂದು ಮಾತು ಹೇಳಿದ್ದಾರೆ, ಅದೇನಂತಂದ್ರೆ ಒಬ್ಬರಿಗೆ ಯಾವುದು ಸಾಧ್ಯವೋ ಅದು ಎಲ್ಲರಿಗೂ ಸಾಧ್ಯ ಅಂತ ಅಂದ್ಬಿಟ್ಟು. ಅದು ನನಗೆ ಎಲ್ಲೋ ಓದಿದ್ ನೆನ್ಪೋಯ್ತಾ, ಅದನ್ನ ನೆನ್ಸ್ಕೊಂತಾ ಇರ್ತೀನಿ ಅವಾಗ ಅವಾಗ, ನವೀನ್ಗೂ ಕೂಡ ಹೇಳ್ತಾ ಇರ್ತೀನಿ.
ಈಗ ಇನ್ಫೋ ಇನ್ಫೋಸಿಸ್ ಅವ್ರು ಟೆನ್ ಬೈ ಟೆನ್ನಲ್ಲಿ ಸ್ಟಾರ್ಟ್ ಮಾಡಿ ಇವತ್ತು ಗಂಡ ಹೆಂಡತಿ ಅವರು ಸುಧಾ ನಾರಾಯಣಮೂರ್ತಿ ಮತ್ತು ನಾರಾಯಣಮೂರ್ತಿ ಸರ್ ಇವತ್ತು ಆ ಸ್ಥಾನದಲ್ಲಿ ಇದ್ದಾರೆ ಅಂದರೆ ಅವರು ಅವು ಅವ್ರು ಪಟ್ಟಿರೋ ಕಷ್ಟ ಶ್ರಮ, ಅವ್ರು ಇಲ್ಲಪ್ಪ ನಮ್ಮ ಕೈಲಿ ಆಗಲ್ಲ ಅಂದ್ಬಿಟ್ಟು ಏನೋ ಅವರು ಪ್ರಯತ್ನನೇ ಪಡ್ದೇನೆ, ಸಾಕು ಏನೋ ನಮ್ಮ ದುಡಿಮೆಗೆ ಎಷ್ಟು ಬೇಕೋ ಸಾಕು ಅಂದ್ಕೊಂಡು ಸುಮ್ಮನೆ ಕೂತಿದ್ರೆ ಇವತ್ತು ಲಕ್ಷಾಂತರ ಜನಕ್ಕೆ ಕೆಲಸ ಕೊಡೋಕ್ಕಾಗ್ತಾ ಇರಲಿಲ್ಲ. ಸೊ ಅಂಥವ್ರನ್ನ ನಾವು ಸ್ಫೂರ್ತಿಯಾಗಿ ತಗೊಂಡು ನಾವು ನಾಲ್ಕು ಜನಕ್ಕೆ ಸ್ಫೂರ್ತಿ ಆಗಬೇಕು ಅಂದ್ಬಿಟ್ಟು ಪ್ರತಿ ಕ್ಷಣ ನಾವು ದುಡಿತಾ ಇರ್ತೀವಿ. ಅದನ್ನು ಅರ್ಥ ಮಾಡ್ಕೊಳ್ಳಿ, middle class ಅವರು middle class ಆಗೇ ಇರಬಾರ್ದು, ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಡಾಲಿ ಧನಂಜಯ ಸರ್ ಹೆಂಗೆ ಹೇಳ್ತಾರೆ ಹಂಗೆ ಬಡವ್ರ ಮಕ್ಕಳು ಬೆಳಿಬೇಕು
ಆಮೇಲೆ ಏನು ಬಾಯಲ್ಲಿ ಹೇಳ್ದಷ್ಟು ಯಾವುದು ಕೂಡ ಈಸಿ ಅಲ್ಲ, ಅದ್ರಿಂದ ಸ್ಟ್ರಗಲ್ ಇರಲೇಬೇಕು, ಶ್ರಮ ಅನ್ನೋದು ಇರಲೇಬೇಕು, ಪ್ರತಿಯೊಂದಕ್ಕೂ ಕೂಡ ಶ್ರಮ ಇರಲೇಬೇಕು.
ಅಲ್ಲ. ಕಾಂಪಿಟೇಷನ್ಸ್ ಇರುತ್ತೆ, ಸ್ಟ್ರಗಲ್, ಹ್ಞೂ ಪ್ರತಿಯೊಂದು ಕ್ಷೇತ್ರದಲ್ಲೂ ಕಾಂಪಿಟೇಷನ್ ಇರುತ್ತೆ ಇವತ್ತು.
ಕಾಂಪಿಟೇಷನ್ ಇದೆ.
ನೀವು
ಮತ್ತೆ ಕುತ್ಕೊಂಡು ಒಂದಷ್ಟು ಮೋಟಿವೇಶನ್ ಸ್ಪೀಚ್ ಕೊಟ್ಬಿಟ್ರೆ, ಅದನ್ನ ಕೇಳ್ಬಿಟ್ರೆ ಆಗ್ಬಿಡಲ್ಲ,
ಜೊತೆಗೇನು ಗೊತ್ತಾ, at least one one percent two percent ಆದರೂ ಲಕ್ಕು ಕೈ ಹಿಡಿಬೇಕು ಗುರು, ಅದೃಷ್ಟ ಅನ್ನೋದು ಕೈ ಹಿಡಿಬೇಕು.
ಅದು ಅದೃಷ್ಟ ಅನ್ನೋದು ಇರಬೇಕು. ನಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ.
ಯಾಕೆಂದರೆ
ಒಂದು ಆರು ತಿಂಗಳು ಯಾವ ಥರ ಅಂತ ಅಂದರೆ, ನಾವೇನು ಯಾವುದೋ ಒಂದು ಏನೋ ಒಂದು ಮಾಡಬೇಕು ಅಂತ ಹೊರಟ್ರು ಕೂಡ ಏನೋ ಆಗಲ್ಲ. ಆ ಟೈಮಲ್ಲಿ ಕುಗ್ಗೋಗ್ಬಿಡೋಣ ಅಂತ ಅನ್ಸ್ಬಿಡುತ್ತೆ, ಕುಗ್ಬಿಡ್ತೀವಿ ನಾವೇನೆ, ನಾವು ಡಿಮೋಟಿವೇಟ್ ಆಗ್ಬಿಡ್ತೀವಿ, ಅಯ್ಯೋ ಬಿಡು ನಮ್ಮ ಕೈಲಿ ಆಗೋದಿಲ್ಲ ಅದು ಇದು ಅಂತ. ಬಟ್ ನಿಜವಾಗ್ಲೂ ಹೆಜ್ಜೆ ಇಟ್ಟಿದ್ದೀರಾ, ಅದಾಗೋವರೆಗೂ ಬಿಡ್ಬೇಡಿ, ಅದು ಹಾಗೇ ಆಗುತ್ತೆ. Middle class ಅವರು ಇಷ್ಟೇ ಮಾಡ್ಕೊಬೇಕು, ಟ್ವೆಂಟಿ ತರ್ಟಿ ಮನೆನೇ ಕಟ್ಟಬೇಕು ಅಂತೆಲ್ಲ ಏನೂ ಇಲ್ಲ.
ಬಟ್ ಏನಪ್ಪ ಅಂದರೆ ನಾನು ಬೇಗ ಗಿ ಏನಾದರೂ ಗಿವ್ ಅಪ್ ಆಗಿಬಿಡ್ತೀನಿ. ಬಟ್ ರಮ್ಯಾ ಹಂಗಲ್ಲ, ಇಲ್ಲ ನಾವೇನು ಬೇಡ, ಏನಕ್ಕೆ ಆಗುತ್ತೆ, ಇಷ್ಟೇ ಹತ್ತತ್ರ ಹೋಗಿರ್ತೀವಿ, ಇನ್ನೇನು ನಮಗೆ ಮರ ಕತ್ತಿರ್ತೀವಿ, ಹಣ್ಣು ಕೈಗೆ ಸಿಗಬೇಕು, ಅಷ್ಟರಲ್ಲಿ ನಾನು ಇಲ್ಲ ಆಗಲ್ಲ ಬಿಡು ಬೇಡ ಅಂದ್ಬಿಟ್ಟು ನಾನು ಗಿವ್ ಅಪ್ ಆದ್ರೂ ರಮ್ಯಾಗೆ ಬಿಡಲ್ಲ, ಹಿಂದೆ ನಿಂತ್ಕೊಂಡು ಪುಷ್ ಮಾಡ್ತಾ ಇರ್ತಾರೆ, ಬೇಡ ಆಗುತ್ತೆ ಅಂತ.
ಆಮೇಲೆ
ಸೊ ಆ ಥರ ರಮ್ಯಾ ನನಗೆ ಇವತ್ತು ಪುಷಪ್ ಮಾಡಿ ಮಾಡಿ ಮಾಡಿನೇ ಇವತ್ತು ಏನೋ ಏ ನಮ್ಮ ಕೈಲಿ ಆಗುತ್ತೆ ಆಗುತ್ತೆ ಆಗುತ್ತೆ. ಫಸ್ಟು ನಮ್ಮಲ್ಲಿ ಏನು ಇರ್ಬೇಕು ಗೊತ್ತಾ, ನಮ್ಮಲ್ಲಿ ಕಾನ್ಫಿಡೆನ್ಸ್ ಇರಬೇಕು, ಆಗುತ್ತೆ ಅಂತ ಪಾಸಿಟಿವ್ ಇರಬೇಕು, ಯೋಚನೆ ಮಾಡಬೇಕು.
ಯಾವಾಗಲೂ ಪಾಸಿಟಿವ್ ಆಗೇನೆ ಆದಷ್ಟು ಯೋಚನೆ ಮಾಡಿ. ನೆಗೆಟಿವ್ ಆಗಿ ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ ಅಂದ್ರೆ ಅದೇ ನಮ್ಮನ್ನ ಹೆದರ್ಸಾಕ್ಬಿಡುತ್ತೆ.
ಹೌದು,
ಸೊ ಪಾಸಿಟಿವ್ ಆಗಿ ಧೈರ್ಯವಾಗಿರ್ಬೇಕು. ಮತ್ತೆ ಇನ್ನೊಂದೇನು ಗೊತ್ತಾ, ಲಕ್ ಅಂತ ಹೇಳಿದ್ರಲ್ಲ ನವೀನ್, ಆ ವಿಷಯವಾಗಿ ಮಾತಾಡಬೇಕು. ನನ್ನ ವಿಷಯನೇ ಆಗಲಿ ನವೀನ್ ವಿಷಯದಲ್ಲೇ ಆಗಲಿ ಈಸಿಯಾಗಿ ಯಾವುದೂ ಸಿಕ್ಕಿಲ್ಲ ಫ್ರೆಂಡ್ಸ್.
ಯಾವುದು ಈಸಿಯಾಗಿ ಯಾವುದೂ ಸಿಕ್ಕಿಲ್ಲ, ಈಸಿಯಾಗಿ ಸಿಗುವಂಥದ್ದು ಸಿಗು ಸಿಕ್ಕಿಲ್ಲ.
ಸಿಗ್ಬ ಸಿಗುವಂಥದ್ದು ಕೂಡ ಕಷ್ಟಪಟ್ಟೇನೆ ಸಿಕ್ಕಿದೆ. ಓಕೆ, ನೋಡ್ದವ್ರಿಗೆ ಏನೋ ಅನ್ಸ್ಬೋದು,
ನಾವು ಪ್ರತಿ ಸಲ ಮಾತಾಡ್ಕೋತಾ ಇರ್ತೀವಿ, ಏನು ಗುರು ಇದು ಈಸಿಯಾಗಿ ಸಿಗೋದು ನಮ್ಗೆ ಇಷ್ಟು ಕಷ್ಟ ಆಗುತ್ತಲ್ಲ ಅಂತ.
ಕಣ್ಣೀರ್ ಕಣ್ಣೀರ್ ಹಾಕ್ಬಿಟ್ಟಿದೀವಿ ಎಷ್ಟೋ ಸಲ ಕುತ್ಕೊಂಡು.
ಹ್ಞೂ
ನಮ್ಮ ಲೈಫಲ್ಲಿ ಯಾಕೆ ಹಿಂಗೆ ಅಂತ ಮೇ ಬಿ ಕೆಲವ್ರಿಗೂ ನೋಡ್ತಿರೋರ್ಗೂ ಹಾಗೆ ಅನ್ಸಿರ್ಬೋದು, ಕೆಲವ್ರ ಲೈಫಲ್ಲಿ ಆಗಿರ್ಬೋದು, ಕೆಲವ್ರಿಗೆ ಈಸಿಯಾಗಿ ಸಿಕ್ಬಿಡುತ್ತೆ ಏನೇ ಆದರೂ. ಆದರೆ ನನ್ನ ಮತ್ತೆ ನವೀನ್ ಇಬ್ಬರು ವಿಷಯದಲ್ಲೂ ಅಷ್ಟೇ ಯಾವುದು ಕೂಡ ಈಸಿಯಾಗಿ ಸಿಗಲ್ಲ. ಸ್ಟ್ರಗಲ್ ಅಲ್ಲಿ ಒಂದು ಕಷ್ಟಪಟ್ಟು ಒಂದಷ್ಟು ದಿನ ನಮ್ಮನ್ನು ಕಾಡಿಸಿ ಬೇಡ್ಸಿ ಅದು ಆಮೇಲೆನೆ ನಮಗೆ ಸಿಗುವಂಥದ್ದು. ಅಲ್ಲಿವರೆಗೂ ಅದೇನೂ ಆಗಲ್ಲ, ಅದೇನೂ ಸಿಗಲ್ಲ. ಬಟ್ ಅದು ನಮಗೆ ರೂಢಿ ಆಗ್ಬಿಟ್ಟಿದೆ, ಅದನ್ನ ನಾವು ಮೆಂಟಲಿ ಪ್ರಿಪೇರ್ ಆಗ್ಬಿಟ್ಟಿದೀವಿ, ನಾವು ಕಷ್ಟಪಡದೆ ನಮ್ಗೇನು ಸಿಗಲ್ಲ ಅಂತ ಅಂದ್ಬಿಟ್ಟು.
ಆಮೇಲೆ ಏನು ಗೊತ್ತಾ, ಈಸಿಯಾಗಿ ಸಿಗೋದು ಅದು ಶಾಶ್ವತವಾಗಿ ಉಳಿಯಲ್ಲ. ಸೊ ನಾವೆಂತ ಡಿಸೈಡ್ ಆಗಿದ್ದೀವಿ ಅಂದರೆ, ಕಷ್ಟಪಟ್ಟೆ ಪಡ್ಕೊಬೇಕು ಅಂತಿದ್ರೆ ಕಷ್ಟನೇ ಪಡೋಣ. ಪ್ರತಿಯೊಂದೂ ಅಷ್ಟೇ, ನಾವು ಏನು ಸ್ಟ್ರಗಲ್ ಮಾಡಿದ್ದೀವಿ, ಎಷ್ಟು ಕಷ್ಟಪಟ್ಟಿದ್ದೀವಿ, ಎಷ್ಟು ಕಣ್ಣೀರು ಹಾಕಿದ್ದೀವಿ,
ಕ ಅಯ್ಯೋ ಅದು ಹೇಳ್ತಾ ಹೋದ್ರೆ ಮುಗಿದಿರೋ ಕತೆ ಬಿಡಿ.
ನಾವು ಕ್ಯಾಮ್ರಾ ಮುಂದೆ ಎಷ್ಟು ನಗ್ನಗ್ತಾ ಇರ್ಬೋದು, ಖುಷಿಯಾಗಿರ್ಬೋದು.
ಎಲ್ರು ಖುಷಿಯಾಗಿ ರೀಲ್ಸ್ ಮಾಡ್ಕೊಂಡು ಓಡಾಡ್ಕೊಂಡು ವ್ಲಾಗ್ ಮಾಡ್ಕೊಂಡಿದ್ದಾರೆ ಅಂದ ತಕ್ಷಣ ಅವ್ರಿಗೇನು ಪ್ರಾಬ್ಲಮ್ ಇಲ್ಲ ಅಥವಾ ಏನು. ಎಲ್ಲಾರ ಲೈಫಲ್ಲಿ ನಿಮ್ಗೆ ಎಲ್ಲರ ಲೈಫಲ್ಲೂ ಏನೆಲ್ಲ ಸ್ಟ್ರಗಲ್ಸ್ ಇದೆ ಅದನ್ನೆಲ್ಲಾನು ಫೇಸ್ ಮಾಡಿದ್ದೀವಿ.
ಮನುಷ್ಯ ಅಂದಮೇಲೆ ಅವನೊಬ್ಬ ಜೀವಿ, ಅವನು ಅವನಿಗೆ ಕಷ್ಟಗಳು ಅವನಿಗೆ ಬರ್ದೇನೆ ಮರಕ್ಕೆ ಬರಲ್ಲ. ಮರಕ್ಕೆ ಮರಕ್ಕೆ ಆದಂಥ ಕಷ್ಟ ಇರ್ಬೋದು, ಆದರೆ ಮನುಷ್ಯಂಗೆ ಪ್ರತಿಯೊಬ್ಬರು ಲೈಫಲ್ಲೂ ಅಷ್ಟೇ ಹೇಳ್ಕೊಳಕ್ಕೆ ಆಗದೆ ಇರೋವಂಥ ಕಷ್ಟಗಳಿರ್ತದೆ, ಅವಮಾನಗಳಿರ್ತದೆ.
ಇವಾಗ್ಲೇನೆ ಈಗ ನೋಡಿ, ಈಗ ಎಲ್ಲ ಹುಷಾರ್ ತಪ್ಪಿದ್ವಿ ನೋಡಿ ಮನೇಲಿ.
ಇನ್ನೊಂದು ಏನಪ್ಪ ಅಂದರೆ, ನಾವು ಎಷ್ಟು ಕಷ್ಟಗಳನ್ನ ತಿಂತೀವಿ, ಕಬ್ಬಣ ಕಾದಾಗಲೇ ಅದು ಯಾವ ರೂಪಕ್ಕೆ ಬರಬೇಕು ಆ ರೂಪಕ್ಕೆ ಬರೋದು. ಸೊ ನಾವು ಆದಷ್ಟು
ನಮಗೆ ಕಷ್ಟಗಳು ಬರ್ತಾ ಇದೆ ಅಂದ್ರೆ ಯೋಚನೆ ಮಾಡಿ, ಅದ್ರ ಹಿಂದೆನೆ ಸುಖದ ದಿನಗಳು ಇರುತ್ತೆ ಅಂತ ಅಂದ್ಬಿಟ್ಟು.
ಅದು ನಮ್ಮನ್ನ ಗಟ್ಟಿ ಮಾಡಿಸೋದಕ್ಕೆ ಬರೋದು.
ಸೊ ನಮ್ಮನ್ನ ಒಬ್ರು ಬೆಳೀತವ್ರೆ ಅಂತ ಅಂದಾಗ ಅವ್ರನ್ನ ಕುಗ್ಗಿಸೋದಕ್ಕೂ ಡಿಮೋಟಿವೇಟ್ ಮಾಡೋದಕ್ಕೂ ಕೆಲವ್ರು ಇರ್ತಾರೆ, ಕಾಯ್ತಾ ಇರ್ತಾರೆ. ನೀವೇನಾದ್ರೂ ಲೈಫಲ್ಲಿ ಒಂಚೂರು ಏನಾದ್ರೂ ಅಚೀವ್ ಮಾಡ್ತಿದ್ದೀರಾ ಅಂತ ಅಂದ್ರೆ ಉರ್ಕೊಂಡ್ ಸಾಯೋರು ಇರ್ತಾರೆ, ನಮ್ ಏಳ್ಗೆನ ಸಹಿಸ್ತಾ ಇರೋರು ಇರ್ತಾರೆ, ಅವ್ರಿಗೆ ಬಿದ್ರೆ ಸಾಕು ಅಂತ ಕಾಯ್ಕೊಂಡ್ ಕೂತಿರ್ತಾರೆ. ಬಟ್ ಭಗವಂತ ನಾವು ಒಳ್ಳೆ ರೀತಿಯಿಂದ ಇದ್ರೆ ಭಗವಂತ ಮೇಲೊಬ್ಬ ನಮ್ಗೆ ಎಷ್ಟೇ ಕಷ್ಟಗಳು ಬಂದ್ರು ಅದನ್ನ ಮಂಜಿನಂತೆ ಕರ್ಗೋಗೋ ತರ ಆ ದೇವರು ಶಕ್ತಿ ಕೊಡ್ತಾನೆ.
ಏನು ಗೊತ್ತಾ, ಮನುಷ್ಯನ ಮೇಲೆ ಒಳ್ಳೆತನ ಇರಬೇಕು, ಇನ್ನೊಬ್ರು ಕೆಟ್ಟದ್ದು ಬಯಸಬಾರ್ದು.
ಅದನ್ನ ಎಲ್ಲ ತಡ್ಕೊಳ್ಳೋ ಶಕ್ತಿ ಕೊಡ್ತೀನಿ. ಬೇರೆಯವ್ರ ಕೆಲವ್ರದ್ದು ನೇಚರ್ ಹೆಂಗಿರುತ್ತೆ, ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು, ಅವ್ರ ಲೈಫಲ್ಲಿ ಏನಾಯ್ತು ಏನಾಗ್ತಿದೆ ಅದ್ರ ಬಗ್ಗೆನೆ ಒಂದು ಪಾಸಿಟಿವ್ ಆಗಿ ತಗೊಂಡ್ರೆ ಒಂಥರ.
ಅದನ್ನ ಫಸ್ಟ್ ಫೋಕಸ್ ಏನು ಮಾಡಿ ಗೊತ್ತಾ, ನಿಮ್ಮ ಲೈಫ್ ಬಗ್ಗೆ ನೀವು ಮಾಡಿ. ನೀವೇನೋ ಒಂದು ಅಚೀವ್ ಮಾಡಬೇಕಾ, ಆ ಕಡೆಗೆ ನಿಮ್ಮ ಗಮನ ಕೊಡಿ.
ನನಗೆ ಇವಾಗ್ಲೂ ಗೊತ್ತು ನವೀನ್, ನನ್ನ ನನ್ನ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನನ್ನ ವ್ಲಾಗ್ನ ಫಸ್ಟ್ ನೋಡೋದು ನನ್ ಕಂಡ್ರೆ ಆಗದೆ ಇರೋರು, ನನ್ ಕಂಡ್ರೆ ಇಷ್ಟ ನನ್ ಇಷ್ಟ ಇಲ್ಲ ಅನ್ನೋರು, ಅಥವಾ ನನ್ನ ನನ್ನ ಒಂದು ಬೆಳವಣಿಗೆನ ಸಹಿಸದೇ ಇರೋರೆ ನನ್ನ ವ್ಲಾಗ್ನ ಫಸ್ಟ್ ನೋಡೋದು, ಕಾಯ್ತಾ ಇರ್ತಾರೆ ನಾನು ಇನ್ನೂ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ ಅಂತ.
ಹ್ಞೂ
ಸೊ ಬೆಳೀತಿದ್ದೀರಾ ಅಂತ ಅಂದ್ರೆ
ಈಗ ನಾವು ಯಾವುದೋ ಒಂದು ವಿಚಾರದಲ್ಲಿ ಎಲ್ಲೋ ನಿಂತಿದ್ರೆ ಅವನೇನೋ ಮಾಡ್ಬಿಟ್ಟವನೇ, ಅಲ್ಲಿ ನಿಂತವನೇ, ಅಥವಾ ಇನ್ನೊಂದೇನೋ ಆಗೈತಿ, ಅಲ್ಲೇ ಹಾಕಿದ್ದ ಅವನು, ಆ ಥರ ನೆಗೆಟಿವ್ ಥಾಟ್ಸ್ಗಳನ್ನ ಬಿಟ್ಬಿಡಿ.
ಬರೀ ನಮ್ಮ ಬಗ್ಗೆನೇ ಯೋಚನೆ ಮಾಡ್ಕೊಂಡಿರೋರು ಇರ್ತಾರೆ ಆಯ್ತಾ. ಸೊ ಬಿಟ್ಬಿಡಿ, ಅವ್ರ ಬಗ್ಗೆ ತಲೆನೇ ಕೆಡ್ಸ್ಕೊಬಿಡಿ.
ಹ್ಞೂ
ನಾವ್ ನಮ್ಮ ಲೈಫಲ್ಲಿ ನಾವೇನ್ ಮಾಡಬೇಕು,
ನಾವು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ನಾನು ಎದೆ ತಟ್ಕೊಂಡು ಹೇಳ್ತೀನಿ, ಇನ್ನೊಬ್ರ ಮನೆ ಹಾಳು ಮಾಡಿಲ್ಲ, ಇನ್ನೊಬ್ರು ಕೆಟ್ಟದ್ದು ಬಯಸಿಲ್ಲ, ನಮ್ಮ ಬಗ್ಗೆ ನಮ್ಗೆ ಯೋಚನೆ ಮಾಡೋಕ್ಕೆ ನಮ್ಗೆ ಟೈಮ್ ಇಲ್ಲ.
ಈ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನಮ್ಮನ್ನ ನಾವು ಕೇರ್ ಮಾಡ್ಕೊಳ್ಳೋದೇ ಬಿಟ್ಬಿಟ್ಟಿದೀವಿ. ಕರೆಕ್ಟಾಗಿ ನಮಗೆ ಬೇಕಾಗಿರುವಂಥ ಫುಡ್ನ ಮಾಡ್ಕೊಂಡು ತಿನ್ನೋದಿರ್ಬೋದು, ಅಥವಾ ನಮಗೆ ಒಂದು ರಿಫ್ರೆಶ್ಮೆಂಟ್ ಅಂತ ಹೊರಗಡೆ ಹೋಗೋ ಅಂಥದ್ದು, ಅದನ್ನೆಲ್ಲ ಬಿಟ್ಟು ಬರೀ ದುಡಿ ಅದು ಇದು
ಈಗ ನಾವಿಲ್ಲಿ ಕೂತಿದ್ದೀವಿ ಅಲ್ವಾ, ಈಗ ವಿಡಿಯೋ ಆಫ್ ಮಾಡ್ತಿದ್ದಂಗೆ ಹಿಂದೆ ಒಂದು ಆರೇಳು ಕೆಲಸಗಳು ಆಲ್ರೆಡಿ ರೆಡಿ ಇರ್ತವೆ ನಾವು ಮಾಡೋದಕ್ಕೆ.
ಹೋಗ್ ರೆಡಿ, ನಾವು ಅದನ್ನ ಹೋಗೋ ಕೆಲಸ ಮಾಡಬೇಕು ಅಂತ
ಆ ಕೆಲಸ ಮುಗಿಸೋದ್ರಲ್ಲೇ ನಮಗೆ
ಆಗೋಗುತ್ತೆ.
ಆಗೋಗುತ್ತೆ.
ಸೊ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋ ಅಷ್ಟು ಪುರ್ಸೊತ್ತಿರಲ್ಲ. ಸೊ ಲೈಫಲ್ಲಿ ಒಂದು ಗುರಿ ಇಟ್ಕೊಂಡು ಅದನ್ನ ಸಾಧಿಸ್ಲೇಬೇಕು ಅಂತ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಕ್ ಹೋಗದೆ ನಮ್ಮ ಬಗ್ಗೆ ನಾವು ಯೋಚನೆ ಮಾಡ್ಕೊಂಡು ಬೇರೆಯವ್ರ ಬಗ್ಗೆ ಅವ್ರು ಕೆಟ್ಟದಾಗ್ಲಿ ಅದಾಗ್ಲಿ ಅವ್ರು ಹಾಳಾಗ್ಲಿ ಅನ್ನೋದೆಲ್ಲ ಬಿಟ್ಬಿಟ್ಟು ನಮ್ಮ ಕೆಲಸನ ನಾವು ಶ್ರದ್ಧೆ ಭಕ್ತಿಯಿಂದ ಎಫರ್ಟ್ ಹಾಕಿ ಮಾಡ್ಕೊಂಡು ಹೋಗ್ಬೇಕು.
ಏನು ಗೊತ್ತಾ, ಇದು ಕಲಿಯುಗ. ಈಗ ನಾವು ಏನು ಒಳ್ಳೇದು ಮಾಡ್ತೀವಿ ಅದನ್ನು ನಾವು ನಾವು ಮಾಡೋ ಒಳ್ಳೆತನ, ನಾವು ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೆ ಖಂಡಿತ ಒಳ್ಳೇದಾಗುತ್ತೆ.
ಕರ್ಮ ಅನ್ನೋದು ಅಲ್ಲಲ್ಲೇ ಕೊಡ್ತಾ ಇರುತ್ತೆ.
ನಾವು ಕೆಟ್ಟದ್ದು ಮಾಡಿದ್ರೆ ಖಂಡಿತ ಕೆಟ್ಟದ್ದಾಗುತ್ತೆ. ಈ ಹಿಂದೆ ಎಲ್ಲ ಇತ್ತು, ನಾವು ಕೇಳಿದ್ದಂಗೆ ಏ ಅವ್ರ ತಾತ ಹಂಗೆ ಮಾಡಿದ್ದ, ಅವ್ರ ಅಪ್ಪ ಹಂಗೆ ಮಾಡಿದ್ದ, ಈಗ ಮಕ್ಕಳು ಅನುಭವಿಸ್ತಾರೆ ಅಂತ ಹೇಳೋರು. ಇವಾಗ ಹಂಗಿಲ್ಲ. ನೀನೇನಾದರೂ ಮಾಡ್ತೀಯಾ, ನಿನ್ನ ಕರ್ಮ ಮಾಡಿರ್ತೀಯಾ, ನಿನ್ನ ಕರ್ಮ ಬೆನ್ನಿಂದೆ ಇರುತ್ತೆ. ನೀನು ಧರ್ಮ ಮಾಡ್ತೀಯಾ, ಧರ್ಮ ಬೆನ್ನಿಂದೆ ಇರುತ್ತೆ. ಕರ್ಮ ಧರ್ಮ ಎರಡೂ ನಾವೇ ಅನುಭವಿಸ್ತೀವಿ. ನಾವು ಧರ್ಮ ಮಾಡಿದ್ರೆ ಧರ್ಮ ಸಿಗುತ್ತೆ, ಕರ್ಮ ಮಾಡಿದ್ರೆ ಕರ್ಮ ಸಿಗುತ್ತೆ. ಅಷ್ಟನ್ನು ಹೇಳೋಕ್ಕೆ ನಾನು
ಸೊ ಅಷ್ಟೇ. ಸೊ ನಂದು ನಾನು ಒಂದು ಕ್ಲಾರಿಟಿ ಕೊಡಬೇಕಾಗಿದ್ದಿದ್ದು, Middle class ಅಂದ ತಕ್ಷಣ ಒಂದು ಚಿಕ್ಕ ಮನೆನೇ ಕಟ್ಕೋಬೇಕು, ಹಿಂಗೇ ಇರಬೇಕು ಅಂತ ಏನಿಲ್ಲ. ಅವರು ದೊಡ್ಡದಾಗಿ ಯೋಚನೆ ಮಾಡ್ಬೋದು, ಅವರು ಏನೋ ಒಂದು ಮಾಡ್ಬೋದು. ಹಂಗಂತ ಅವ್ರ ಮನೆ ಕಟ್ಟಿದ್ರು ಅಂದ ತಕ್ಷಣ ಅವ್ರು ದೊಡ್ಡ ಶ್ರೀಮಂತರಾಗ್ಬಿಟ್ರು ಅಂತೆಲ್ಲ
ಏನು ಚಿಕ್ಕ ಮನೆ ಚಿಕ್ಕ ಸಾಲ, ದೊಡ್ಡ ಮನೆ ದೊಡ್ಡ ಸಾಲ.
ದೊಡ್ಡ ಸಲ ಅಷ್ಟೇ. ಸೊ ಇದು ಇವತ್ತೊಂದು ಒಂದು ಅಷ್ಟು ಮಾತುಕತೆ, ಅದೊಂದು ಕ್ಲಾರಿಟಿ ಕೊಟ್ಬಿಡೋಣ. ನಂಗೆ ಆ ಕಮೆಂಟ್ಸ್ ಬರ್ತಾ ಇದ್ರೆ ಯಾಕೆ ಇವರು Middle class ಅವ್ರು ಯಾಕೆ ದೊಡ್ಡ ಮನೆ ಕಟ್ಟಬಾರ್ದು ಅಂತ ಯಾಕೆ ಅನ್ಕೋತಾರೆ ಅಂತ ಅನ್ಕೊಂತ ಇದ್ದೆ.
ಯಾಕೆ ಹೈ ಕ್ಲಾಸ್ ಆಗ್ಬಾರ್ದಾ? ಹಾಂ ಹ್ಞೂ
ಅದಕ್ಕೆ ನವೀನ್ ಅದ್ರ ಬಗ್ಗೆನೇ ಮಾತಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಒಂದು ಹತ್ತು ನಿಮಿಷ ಕುತ್ಕೊಂಡು ಮಾತಾಡೋಣ ಅಂತ. ನಮ್ಮ ಹತ್ತಿರ ಸಪ್ಪಗಾಗ್ಬಿಟ್ಟಿದ್ದಾನೆ ಪಾಪ. ಹೇಳಿದ್ನಲ್ಲ, ವೈರಲ್ ಫೀವರ್ ಬಂದಾಗ್ಲಿಂದ ಒಬ್ರು ಆದ್ಮೇಲೆ ಒಬ್ರು ಹಂಗೆ ಹಿಂಗೆ ಹುಷಾರ್ ತಪ್ಪದೆ ಆಗೈತೆ.
ಪಾಪ ಅವನ ಕಣ್ಣಲ್ಲೆಲ್ಲ ನೀರು ಇದಾಡ್ತೈತೆ, ಎಷ್ಟು ಒಂಥರ.
ಹ್ಮ್ ಬರ್ಡೇ ಬರ್ಡೇ ದಿನ ಸ್ವಲ್ಪ ಆಕ್ಟಿವ್ ಆಗಿದ್ದ, ಅದಾದ್ಮೇಲೆ ಮತ್ತೆ ಸ್ವಲ್ಪ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವ್ಲಾಗ್ನ ಮುಗಿಸ್ತೀನಿ.
ಹಾಂ, ಟಿ ವಿ
ಇಷ್ಟ ಆಗಿದ್ರೆ ಲೈಕ್ ಮಾಡಿ.
ಮಾಡಿ.
ಸೊ
ಅಕಸ್ಮಾತ್ ನಿಮ್ಮ ಲೈಫಲ್ಲೂ ಕಾಲು ಎಳೆಯೋರು ಅಥವಾ ಇದ್ದರೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಿಡಿ. ನಾನು ಹೇಳೋದೇನು ಗೊತ್ತಾ, ನೀವು ಅವ್ರಿಗೆ ಏನೋ ನಮ್ಗೆ ಮಾಡ್ತಿದ್ದಾರೆ ಅದ್ರ ಬಗ್ಗೆ ಬಿಟ್ಬಿಡಿ. ನಿಮ್ಮ ಲೈಫಲ್ಲಿ ಅದನ್ನು ಮಾಡಿ, ಖಂಡಿತ ಯಶಸ್ಸು ನಿಮ್ದಾಗಲಿ ಅಂತ ಹೇಳ್ತೀನಿ.
ನಾವೇನು ಮಾಡ್ಬೇಕು ಅದನ್ನ ಮಾಡ್ಕೊಂಡು ಹೋಗ್ಬೇಕು.
ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ.
ಸೊ ಆದಷ್ಟು ಬೇಗ ನೀವೆಲ್ಲರೂ ಅನ್ಕೊಂಡಿರೋದೆಲ್ಲ ನಿಮ್ಮ ಲೈಫಲ್ಲೂ ಆಗಲಿ.
Thank you. ಆಗಲಿ. ಈಗ ಈ ಪ್ರ ಜೀವನದಲ್ಲಿ ಒಂದು ಮನೆ ಕಟ್ಟಬೇಕು ಅನ್ನೋ ಕನಸು ಎಲ್ರಿಗೂ ಇರುತ್ತೆ. ಯಾರ್ಯಾರು ಕನಸನ್ನ ಕಾಣ್ತಾ ಇದ್ದೀರಾ ಅವ್ರಿಗೆ ಎಲ್ರಿಗೂ ಆದಷ್ಟು ಬೇಗ ಆ ಭೂವರನಾಥ ಸ್ವಾಮಿ ಒಳ್ಳೇದು ಮಾಡಲಿ.
ಆ ದೇವಸ್ಥಾನಕ್ಕೆ ಒಂದ್ಸಲ ಹೋಗಿ ಬನ್ನಿ ಎಲ್ರೂ, ಖಂಡಿತ ಒಳ್ಳೇದಾಗುತ್ತೆ.
ಹೋಗಿ ಬನ್ನಿ, ಒಳ್ಳೇದು ಖಂಡಿತ ಒಳ್ಳೇದಾಗುತ್ತೆ. ನಾನು ದೇವರನ್ನೇ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದೆ. ದೇವ್ರ ದೇವಸ್ಥಾನದಲ್ಲಿ ಹಿಂಗೆ ಅಂದಿದ್ದೆ, ನಾನು ನೆಕ್ಸ್ಟ್ ಟೈಮು ನಾನು ಅನ್ಕೊಂಡ್ರೆ ಜಾಗದಲ್ಲಿ ನಾನು ಸೈಟ್ ತಗೊಳ್ಳೋಕ್ಕೆ ನೀನು ನನಗೆ ಆಶೀರ್ವಾದ ಮಾಡಲಿಲ್ಲ ಅಂದರೆ ನೀನು ಇರೋದು ಸುಳ್ಳು, ನಾನು ನಿನ್ನ ದೇವಸ್ಥಾನಕ್ಕೂ ಬರಲ್ಲ ಅಂತ ಬೇಜಾರಲ್ಲೇ ಬಂದಿದ್ದೆ ಅವತ್ತು.
ಇವ್ರು ಹೋಗೋದೇ ಇಲ್ಲ, ನಾನು ನೀನು ಬರೋದೇ ಇಲ್ಲ ಅಂತ ಡಿಸೈಡ್ ಆಗ್ಬಿಟ್ಟಿದ್ರು. ಸೈಟ್ ತಗೊಳ್ಳಿ ಆಶೀರ್ವಾದ ಮಾಡಲಿಲ್ಲ ಅಂದ್ರೆ.
ಹಂಗೆ ಅಂದ್ಬಿಟ್ಟು ಇಲ್ಲ ಭಗವಂತ, ಯಾಕೆಂದರೆ ಅವತ್ತು ನನಗೆ ಆ ಬೇಜಾರಿತ್ತು, ಆ ಬೇಜಾರನ್ನ ತೋಡ್ ತೋಡ್ಕೊಂಡು ಬಂದಿದ್ದೆ ಭಗವಂತನಲ್ಲಿ.
ಬಟ್
ನನಗೆ ಭಗವಂತ ಕೊಟ್ಟ, ನಾವು ಅಂದ್ಕೊಂಡ ಜಾಗದಲ್ಲೇ ಸೈಟ್ ತಗೊಳ್ಳೋ ಅಂತ ಆಶೀರ್ವಾದ ಮಾಡಿದ್ರು.
ಸೊ ಯಾರಾದರೂ ಮನೆ ಕಟ್ಟಬೇಕು ಅಥವಾ ಸೈಟ್ ತಗೋಬೇಕು ಅಂದ್ರೆ ಖಂಡಿತವಾಗ್ಲೂ ಒಂದ್ಸಲ ಭೂವರನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಾವು ಹೋಗ್ಬೇಕಂದ್ರೆ ನಾನೀಗ ಸದ್ಯಕ್ಕೆ ಟ್ರಾವೆಲ್ ಮಾಡಂಗಿಲ್ವಲ್ಲ, ಅದಕ್ಕೆ.
ನಾವು ಈಗ ಮನೆ ಕಟ್ಟಾದ್ಮೇಲೆ ಹೋಗಿಲ್ಲ, ಹೋಗಬೇಕು, ಟ್ರಾವೆಲ್ ಮಾಡಬಾರ್ದು.
ಸೊ ನವೀನ ಕಳಿಸ್ತೀನಿ, ಅವ್ರು ಹೋಗಿ ಬರಲಿ.
ಅಂದರೆ ವೀಕೆಂಡಲ್ಲೆಲ್ಲ ರಶ್ ಇರುತ್ತೆ, ವೀಕ್ ಡೇಸಲ್ಲಿ ಕಾಮನಾಗಿ ರಶ್ ಸೇಫ್ ಅಲ್ಲ, ಯಾಕೆಂದರೆ ಟ್ರಾವೆಲ್.
ಬಟ್ ಆ ರೋಡ್ ಅಷ್ಟೊಂದು ಚೆನ್ನಾಗಿಲ್ಲ, ಅದಕ್ಕೆ ನಾನೀಗ ಸದ್ಯಕ್ಕೆ ಹೋಗಲ್ಲ. ಡೆಲಿವರಿ ಆಗೋ ತನಕ ನಾನು ಹೋಗೋಕ್ಕಾಗಲ್ಲ. ನವೀನ್ಗೊಂದ್ಸಲ ಹೋಗ್ಬಿಟ್ಟು ಬನ್ನಿ ಅಂತ ಕಳಿಸ್ತೀನಿ.
ಹ್ಞೂ
ಸೊ ಇಲ್ಲಿಗೆ ಎಂಡ್ ಮಾಡೋಣ ಆಯಿತಾ? ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ಓಕೆ, ಹ್ಞೂ
ಅಲ್ಲಿವರೆಗೂ ಹೀಗೆ ನಮ್ಮ ವ್ಲಾಗ್ಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you.
ಬಾಯ್ ಹೇಳು ಮಗನೇ.
Bye.